Bengaluru ನಗರ ಜಿಲ್ಲೆ Yelahanka ತಾಲೂಕಿನ ರಾಜಾನುಕುಂಟೆ ಬಳಿಯ ಪ್ರೆಸಿಡೆನ್ಸಿ ವಿವಿಯಲ್ಲಿ 2 ದಿನಗಳ ಸಾಂಸ್ಕೃತಿಕ ಹಬ್ಬವನ್ನು ಆಯೋಜಿಸಲಾಗಿತ್ತು. ಎರಡನೇ ದಿನವಾದ ನಿನ್ನೆಯು ಕಲರ್ಫುಲ್ ಆಗಿ ನೆರವೇರಿತು. ಪ್ರೆಸಿಡೆನ್ಸಿ ವಿವಿಯ ಓಪನ್ ಗ್ರ್ಯಾಂಡ್ ವೇದಿಕೆಯಲ್ಲಿ ಪಾಪ್ ಗಾಯಕ ರಫ್ತಾನ್ ಮತ್ತು ಕ್ಯೂಕ್ ಮಸ್ತ್ ರ್ಯಾಪ್ ಸಾಂಗ್ಗಳನ್ನು ಹಾಡುವ ಮೂಲಕ ಯುವಕ ಯುವತಿಯರನ್ನ ರಂಜಿಸಿದ್ರು. ಸಂಜೆ 7 ಗಂಟೆಗೆ ಆರಂಭವಾದ ಪಾಪ್ ಮ್ಯೂಸಿಕ್ ಫೆಸ್ಟ್ ಸತತ 3 ಗಂಟೆಗಳ ಕಾಲ ನಡೆಯಿತು. ರ್ಯಾಪ್ ಸಾಂಗ್ಗಳನ್ನ ಎಂಜಾಯ್ ಮಾಡ್ತಾ ಯುವಕ ಯುವತಿಯರು ಹುಚ್ಚೆದ್ದು ಕುಣಿದ್ರು.
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ತುಂಬ ಚೆನ್ನಾಗಿತ್ತು. ಎಷ್ಟೊಂದು ಜನ ಸೆಲೆಬ್ರಿಟೀಸ್ ಬಂದಿದ್ದರು ಪ್ರೆಸಿಡೆನ್ಸಿ ಯೂನಿವರ್ಸಿಟಿಲಿ. ನಮಗೆ ತುಂಬ ಆಪರ್ಚುನಿಟಿ ಸಿಕ್ತು. ಲೈಕ್ ನಮಗೆ ಡ್ಯಾನ್ಸ್ ಮಾಡೋಕ್ಕೆ ಸಿಕ್ತು ಆ್ಯಂಡ್ ಮೋರೋವರ್ ಸೆಲೆಬ್ರಿಟೀಸ್ನ ಲೈವಲ್ಲಿ ನೋಡೋಕ್ಕೆ ಸಿಕ್ತು. And it's a great exposure for a college where I have to thank my Vice President Salman Nisar Ahmed and Kausar Ahmed madam. And I guess Presidency has a name and fame. ತುಂಬ ಜನ ಪ್ರೆಸಿಡೆನ್ಸಿ ಅಂದರೆ ಗೊತ್ತು.